ಮುಂದಿನ ಪ್ರಶ್ನೆ.
ಸರ್ ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ, RT active social worker. ಈಗ ಕೆಲವು ಮಂದಿರಗಳಲ್ಲಿ ಕಮರ್ಷಿಯಲ್ ಆಗ್ತಾ ಇದೆ.
ಯಾವುದು?
ಕೆಲವು ಮಂದಿರಗಳಲ್ಲಿ ವಾಣಿಜ್ಯ ಕಮರ್ಷಿಯಲ್ ಆಗ್ತಾ ಇದೆ.
ವಾಣಿಜ್ಯ ಚಟುವಟಿಕೆ
ಈಗ ಅಲ್ಲಿ ರಾಮ ಜನ್ಮಭೂಮಿ ಅಂತಾಗ ಎಲ್ಲ ಜನಗಳಿಗೂ ಸರ್ವೇ ಜನಕ್ಕೂ ಸುಖಿನೋ ಭವ ಅಂತ ನಾವೆಲ್ಲ ವೇದ ಕೇಳ್ತಾ ಇದ್ದೀವಿ. ಎಲ್ಲರಿಗೂ ಮುಕ್ತವಾದ ಅವಕಾಶಗಳಿದೆಯಾ? ಅಲ್ಲಿ ಏನಾದರೂ ಟಿಕೆಟ್ಸನ್ನು ಇಟ್ಟು ಮಾರಾಟ ಮಾಡೋಂಥ ಮತ್ತೆ ಅಲ್ಲೊಂದು ತಂದೆ ಶುರು ಆಗುತ್ತಾ ಅಂತ ನನ್ನೊಂದು ಪ್ರಶ್ನೆ.
ಕಮರ್ಷಿಯಲೈಸ್ ಮಾಡಿಬಿಡ್ತೀರಾ ಅಂತ.
ಕಮರ್ಷಿಯಲ್ಸ್ ಮಾಡ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ.
ಓಕೆ, ರಾಮ ಮಂದಿರಕ್ಕೆ ರಾಮ ಭಕ್ತರೆಲ್ಲರೂ ಆರಾಮಾಗಿ ಬಂದು ಹೋಗುವಂಥ ವ್ಯವಸ್ಥೆ ಇರುತ್ತಾ?
ಆರಾಮಾಗಿ ಬಂದು ಹೋಗುವ.
ಅಥವಾ ಕೆಲವು ಕಡೆಗಳಲ್ಲಿ VIP pass, VIP ticket ಹಾಗೆಲ್ಲ ಆಗ್ಬಿಟ್ಟಿದ್ದಾವೆ ದೇವಸ್ಥಾನಗಳಲ್ಲಿ.
ಗಮನಿಸಬೇಕಾದ್ದು ಇಲ್ಲಿ ಎರಡು ಮಾತುಗಳು ನಾವು ಹೇಳಬೇಕು. ಒಂದು, ರಾಮ ಮಂದಿರದಲ್ಲಿ ಇಂತಹ ವ್ಯವಸ್ಥೆ ಯಾವುದೂ ಇರೋದಿಲ್ಲ, ಯಾವ ಟಿಕೆಟಿನ ವ್ಯವಸ್ಥೆ ಇರೋದಿಲ್ಲ. ಇನ್ನೂ ಒಂದು, ಯಾವುದೇ ದೇವಾಲಯಗಳಲ್ಲಿ ಇದೆ ಅಂತಾದರೆ ಯಾಕೆ ಇದೆ ಅದು? ನಾವು ಬಯಸಿದ್ರಿಂದ ಇದೆ. ಒಂದು ದೇವಾಲಯಕ್ಕೆ ಹೋದಾಗ ನಾವು ಏನೆಲ್ಲ ವ್ಯವಸ್ಥೆಗಳನ್ನು ನಾವು ಬಯಸ್ತೇವೆ, ಆ ವ್ಯವಸ್ಥೆಗಳು ಎಲ್ಲಿಂದ ಆಗಬೇಕು? ಆ ವ್ಯವಸ್ಥೆಗಳ ಮೂಲ ಧನ ಎಲ್ಲಿಂದ ಬರಬೇಕು? ಹಾಗಾದರೆ ನಮಗೆ ಬೇಕಾಗಿ ನಾವೇ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು. ಆ ವ್ಯವಸ್ಥೆಗಳಿಗೆ ಧನಮೂಲ ಎಲ್ಲಿಂದ ಬರಬೇಕು? ಯಾರಿಗೆ ಯಾವ ವ್ಯವಸ್ಥೆ ಬೇಕು ಅವರಿಗೆ ಆ ಧನಮೂಲ ತಗೊಂಡು ವ್ಯವಸ್ಥೆ ಮಾಡ್ತಾರೆ. ಇನ್ನು ಕೆಲವು ಅದಕ್ಕಿಂತ ಇಲ್ಲ ಅಂತ ಹೇಳ್ತಾರೆ, ಯಾವುದು ಬರೀದೇ ಕಮರ್ಷಿಯಲ್ ಆಗಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಯಾವುದೋ ಕೆಲವನ್ನಂತ ಅದನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲವನ್ನು ಕೂಡ ಒಂದು ರೀತಿ ನೋಡುವಂಥದ್ದು ಸರಿಯಲ್ಲ.
ಅಲ್ಲ, ಸಾಕಷ್ಟು ದೇವಸ್ಥಾನಗಳಲ್ಲಿ ಟಿಕೆಟ್ಗಳನ್ನು 300, 1000, 2000, 3000 ಈ ಥರ ಕಲೆಕ್ಷನ್ ಮಾಡ್ತಾ ಇದ್ದಾರೆ.
ಅಲ್ಲ, ಅಂಥದ್ದೇನು ರಾಮ ಮಂದಿರದಲ್ಲಿ ಇರೋದಿಲ್ಲ ಅಂತ
ಒಂದು ನಿಮಿಷ,
ನನ್ನ ಪ್ರಶ್ನೆ ಏನಂದರೆ, ಸಾಮಾನ್ಯ ಜನಕ್ಕೆ ಸರತಿ ಸಾಲು ಹೋಗ್ಬೇಕಂದ್ರೆ ದೇವರ ದರ್ಶನ ಮುಕ್ತವಾಗಿ ಪಡಿಬೇಕು.
ಹೇಳಿದ್ರು
ನನ್ನ ಪ್ರಕಾರ ದೇವರ ದರ್ಶನವನ್ನು ಮುಕ್ತವಾಗಿ ಪಡಿಬೇಕು. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಮುಕ್ತವಾಗಿದೆ. ಹಾಗಾಗಿ ಇಲ್ಲಿ ಕಮರ್ಷಿಯಲ್ ಮಾಡಿ ಜನಗಳನ್ನ ಒಬ್ಬರು VIP ಥರ ನೋಡೋದು, ಇನ್ನೊಬ್ಬರು ಇನ್ನೊಂದು ಥರ ಟ್ರೀಟ್ ಮಾಡೋದು, ಇನ್ನೊಬ್ಬರು ಅಲ್ಲಿ ತಾರತಮ್ಯ ಉದ್ಭವ ಆಗಲ್ಲ ಜನಗಳಿಗೆ.
ಒಂದು ನಿಮಿಷ. ತಾರತಮ್ಯ ಎಲ್ಲಿ ಇಲ್ಲ ಅಂತ ನಾವು ಕೇಳ್ತೇವೆ, ತಾರತಮ್ಯ ಎಲ್ಲಿ ಇಲ್ಲ ಅಂತ ಕೇಳ್ತೇವೆ. ಈಗ ಒಂದು ಆಫೀಸಿಗೆ ಹೋದಾಗ ಒಬ್ಬೊಬ್ಬರಿಗೆ ಒಂಥರ ಇದೆ, ಎಲ್ಲರೂ ಕೂಡ ಎಲ್ರಿಗೂ ಸಮಾನವಾಗಿ ಟ್ರೀಟ್ ಮಾಡೋದಿಲ್ಲ ಯಾರು. ಒಬ್ಬ ಕಸಗುಡಿಸುವವನಿಗೆ ಸಂಬಳ ಬೇರೆ ಇದೆ, ಒಬ್ಬ ಅಧ್ಯಕ್ಷನಿಗೆ ಸಂಬಳ ಬೇರೆ ಇದೆ, ಮತ್ತೊಬ್ಬನಿಗೆ ಬೇರೆ ಇದೆ, ಮತ್ತೊಬ್ಬನಿಗೆ ಬೇರೆ ಇದೆ. ಎಲ್ಲಿಯೂ ಕೂಡ ಅಂಥದ್ದು ಇಲ್ಲೇ ಇಲ್ಲ ಲೋಕದಲ್ಲಿ.
ಅಲ್ಲ, ಕೆಲಸದ
ಈಗ ಯಾವುದು ಪ್ರಧಾನಿಗಳು ಬರ್ತಾರೆ, ಇನ್ನೊಬ್ಬರು ಬರ್ತಾರೆ, ಮತ್ತೊಬ್ಬರು ಬರ್ತಾರೆ, ಅದು ವ್ಯವಸ್ಥೆಯ ದೃಷ್ಟಿ, ವ್ಯವಸ್ಥೆ ವಿಷಯ. ಅದನ್ನು ಹಾಗೆ ಇದು ಮಾಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ, ನನ್ನ ಪ್ರಶ್ನೆ ಕೇಳ್ತಾ ಇರೋದು ಸಾಮಾನ್ಯ ಜನಗಳಿಗೆ ಮುಕ್ತವಾದ ಅವಕಾಶ ಹಣ
ಅಲ್ಲ,
ಇದ್ದೇ ಇದೆ, ಇದ್ದೇ
ಇದೆ
ಇಲ್ಲದೆ ಇದೆಯಾ ಅಂತ ನಾನು
ಇದೆ,
ಇದೆ
ಕೇಳ್ತಾ ಇದ್ದೀನಿ ಅಷ್ಟೆ.
ಇದ್ದೇ ಇದೆ.
ಇದೆ ಅಂತ ಉತ್ತರ ಬಂತು ಅವರಿಂದ. ಎಸ್.
ರಾಮ ಮಂದಿರದಲ್ಲಂತೂ ಅಂತಹ ಯಾವ ವ್ಯವಸ್ಥೆ ಇಲ್ಲ, ಎಲ್ಲರೂ ಮುಕ್ತವಾಗಿ ದೇವರ ದರ್ಶನ ಮಾಡ್ಕೊಂಡು ಹೋಗೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.